ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. Welcome to Almatti dam rock garden ರೀ. ಇದು ನಾವು ಹೋಗಿರೋದು ರಾಕ್ ಗಾರ್ಡನ್ಗೆ. ವೀಕೆಂಡಲ್ಲಿ ಹೋಗಕ್ಕಂದ್ರೆ ಮಸ್ತ್ ಮಜಾ ಇರುವಂಥ ಪ್ಲೇಸ್ ರೀ. ನಮ್ಮ ಮನೆಯವ್ರಂತೂ ಟಿಕೆಟ್ ತೊಗೊಳಕ್ಕೆ ಹೋಗುತ್ತೆ, ಅದು ಟಿಕೆಟ್ ಕೌಂಟರ್ ರೀ. ಇದು ಒಬ್ಬರಿಗೆ 20 ರೂಪಾಯಿ ಅಂತ ಹೇಳಿದ್ರು. ಸೊ 20 ರೂಪಾಯಿ ಒಬ್ಬೊಬ್ರು ತೊಗೊಂಡು ಕೆಲಸ ನಾವು ಒಳಗೆ ಹೋದ್ವಿ ರೀ. ಹೋದ್ರೆ ಒಳಗೆ ಎಂಟ್ರ್ ಆದ್ರೆ ಮಸ್ತ್ ಪ್ಲೇಸ್. ಹೆಂಗಂತಂದ್ರೆ ನಿಮ್ಗೆ ರವಿವಾರ ಅಥವಾ ಸ್ಯಾಟರ್ಡೆ ಅದು ಬಂದ್ರಂದ್ರೆ ಭಾರಿ ಪ್ಲೇಸ್ ರೀ. ಪೂರ ಡೇ ನೀವು ಇಲ್ಲಿ ಸ್ಪೆಂಡ್ ಮಾಡ್ಬೋದು. ಆಮೇಲೆ ಎಂಟ್ರ್ ಆಗನ ನಾ ನೋಡಿದೆ, ಒಂದು ಹೆಣ್ಮಗಳು ಬಿಂದಿಗೆಯಿಂದ ನೀರು ಕೊಡಕತ್ತಾಳ ಅಂಥೇಳಿ. ಸೊ ಕುಡಿಯಾಕ ಈಗ ಎಲ್ರಿ ಬಿಂದಿಗೆಯಿಂದ ನೀರು ಕೊಡ್ತಾರೆ, ಏನೋ ಕೊಟ್ಟರು ಬರೀ ಬಾಟಲ್ಲೇ ಕೊಡ್ತಾರೆ. I mean ನೀರು ಕುಡಿಯೋಕೆ ಬಾಟಲ್ ರೀ. ಮತ್ತು ನೀವು ಏನಾರು ತಿಳ್ಕೊಕ್ ಹೋಗ್ಬೇಡ್ರಿ. ಮತ್ತು
At 29 and I find myself wondering what did happen to the last 10. I ran away with my life, fast forward, never turn back again. It's kind of funny that the more we pass time, the more we need to set them rewind. And 19 was the year I had to leave you, but now I'm seeing all the signs.
ಎಂಟ್ರಾಗನ ಒಂದು ಲೇಕ್ ಕಾಣತ್ತ, ಅದ್ರ ಹೆಸರು ಸಿಲ್ವರ್ ಲೇಕ್. ಈ ಸಿಲ್ವರ್ ಲೇಕ್ನಾಗ ಸಿಲ್ವರ್ ಗೋಲ್ಡ್ ಏನು ಸಿಗೋದಿಲ್ಲ ರೀ ಹೆಸ್ರಿಗೆ ಮಾತ್ರ ಸಿಲ್ವರ್ ಲೇಕ್ ರೀ. ಒಳಗೆ ಮಾತ್ರ ಅಲ್ಲಿ ಮೀನು ಅಷ್ಟ ಅದಾವ್ರಿ, ಮೀನ ಮತ್ತು ಟಾರ್ಟಾಯ್ಸ್ ಅಷ್ಟ ಅದಾವ್ರಿ, ಆಮೆಗಳು. ಇದು ನೋಡಿದ್ರೆ ಡಿಸೈನ್ ಎಷ್ಟು ಚಂದ ಐತಲ್ರಿ. ಬಟ್ ಇದೇನೋ ಆರ್ಟ್ ಸ್ಕಲ್ಪ್ಚರ್ ಏನಲ್ಲ ರೀ, ಇದು ಡಸ್ಟ್ಬಿನ್ ರೀ. ಅದು ನೋಡಾಕ ಚಂದ ಅನಿಸ್ತ್ರಿ. ಅದಕ್ಕೆ ಅದನ್ನು ವಿಡಿಯೋ ಮಾಡಿ ತೋರ್ಸೋಣ ಅಂತ ಅನಿಸ್ತಾ, ಅದಕ್ಕೆ ಅದನ್ನು ವಿಡಿಯೋ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ ರೀ. ಒಳಗೆ ಎಂಟ್ರ್ ಆಗೋಣ ಫುಲ್ ಗ್ರೀನ್ ಗ್ರೀನ್ ಅದ, ಮಸ್ತ್ ಅದ ರೀ. ಅಡ್ಡಾಡ್ಕೊಂತ ಹೋಗೋರಿ ಗಟ್ರಿ. ಮತ್ತು ಎಷ್ಟೇ ಆಗಲಿ ಕಾಲು ನೋವು ಕೈ ನೋವು ಇದ್ದವ್ರು ಮಾತ್ರ ಹೋಗ್ಬೇಡ್ರಿ. ಮತ್ತು ಯಾಕಂದ್ರೆ ಭಾಳ ಐತ್ರಿ ಇದು ಅಡ್ಡಾಡಿ ನೋಡಲಿಕ್ಕೆ. ಎಷ್ಟು ಸುಮಾರು ಎಕರೆ ಅದ, ನನಗೆ ಅಷ್ಟೊಂದು ಅಂದಾಜಿಲ್ಲ ರೀ. ಒಳಗೆ ಎಂಟರ್ ಆಗೋಣ ಮೊದ್ಲೇಕೆ ನಾವು ಬೋರ್ಡ್ಗಳ ಪ್ರಕಾರ ನಾವು ಅಡ್ಡಾಡ್ಕೊಂತ ಹೋಗ್ಬೋದು. ಇಲ್ಲಿ ಜಾಪನೀಸ್ ಗಾರ್ಡನ್ ಅಂತ ಬಂದದ. ಮತ್ತು ಆ ಸೈಡ್ ಲೆಫ್ಟ್ ರೈಟ್ ಸೈಡ್ ಹೋದರೆ ಕ್ಯಾಂಟೀನು, ಮಕ್ಳಿಗೆ ಆಟ ಆಡಲಿಕ್ಕೆ ಗಾರ್ಡನ್ ಅದ. ನಾವು ಹೋಗಿದ್ದು ಜಾಪನೀಸ್ ಗಾರ್ಡನ್ ನೋಡೋಣ ಅಂತೇಳಿ Japanese garden side ಹೋದ್ವಿ.
Life lessons come one in a dozen. The other 11 give something from nothing. I sit here looking for an answer. Maybe the biggest question was in the last chapter. You gave me the soul I have today. Without you, I never could have moved away. But now I seek what you teach. I do believe I always should have stayed. Yeah. Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours again. One day I'll be One day I'll be yours. One day I'll be Life lessons come one in a dozen. The other 11 give something from nothing. Life lessons come one in a dozen. The other 11 give something from nothing. Life lessons come one in a dozen. The other 11 give something from nothing. Life changes, just open the door. One thing's certain, I'll always be yours.
ಒಂದೊಂದು ಕಲ್ ಮೇಲೆ ಕಾಗಿಗಳು ಮಾಡಿದ್ದರ್ರಿ. ನನ್ನ ಕಾಗಿ ನೋಡಿದ ಕೂಡ ಒಂದು ಟಂಗ್ ಟ್ವಿಸ್ಟರ್ ಅಂತೇಳಿ ಒಂದು ನೆನಪಾತ್ರಿ. ಕಾಗೆ ಪಕ್ಕ ಗುಬ್ಬಿ ಪಕ್ಕ, ಎಸ್ ಕರೆಕ್ಟ್ ಅದೇ ಅಲ್ವಾ? ನಮ್ಮ ಸ್ಕೂಲ್ ಡೇಸ್ದಾಗಲಿ ನಾವು ಹುಡುಗರು ಫ್ರೆಂಡ್ಸ್ ಎಲ್ಲರೂ ಕೂತಿದ್ದಾಗ ನಾವು ಈ ರೀತಿಯಾಗಿ ಇದನ್ನ ಆಟ ಆಡ್ತಾಯಿದ್ವಿ ರೀ. ಇದನ್ನ ಟಂಗ್ ಟ್ವಿಸ್ಟರ್ಸ್ ಎಲ್ಲ ನಾವು ಜಾಸ್ತಿ ಯೂಸ್ ಮಾಡ್ತಿದ್ವಿ. ನೋಡ್ದ ಮೊಸಳಿದಂತೂ ಸೊಂಡಿ ಹೋಗ್ಬಿಟ್ಟೈತ್ರಿ, ಸಿಡ್ಲು ಬಡದು ಸಟ್ಕೊಂಡು ಹೋಗ್ಬಿಟ್ಟೈತೆ ನೋಡ್ರಿ ಅದು. ಯಾರೇನು ಗುದ್ದಾಡಿಲ್ಲ ರೀ ಅದ್ರ ಜೊತೆ, ಬಟ್ ಅದು ಹಂಗೆ ಮುರಿದು ಬಿಟ್ಟೈತಿ. ಕೆಲವೊಂದು ಅಷ್ಟೇ ಇಲ್ಲಿ ಸ್ಕಲ್ಪ್ಚರ್ಸು ಸ್ವಲ್ಪ ಡ್ಯಾಮೇಜ್ ಆಗಿದಾವೆ, ಬಟ್ ಉಳಿದೆಲ್ಲ ನೋಡಲಿಕ್ಕೆ ಓಕೆ ಅದ ರೀ.
Is this really happening? I can't be too sure, but one day I'll be yours. Yeah. Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours.
ಇದು ಹಾವಿನ ಗಾರ್ಡನ್ ರೀ ಇದು. ಈ ಸೈಡ್ ಹೋದ್ರೆ ಹಾವಿನ ಏನೇನು ಚಿತ್ರ ಅದಲ್ಲ ಎಲ್ಲ ಮಾಡಿದ್ರಿ. ನೋಡಿದ್ರೆ ಸೈಡಿಗೆ ಗ್ರಿಲ್ ಮಾಡ್ರೆ ಹಾವಿನ ಇದನ್ನ ಮಾಡ್ಯಾರ ಡಿಸೈನ್. ನೋಡಕ್ಕಂತೂ ರಿಯಲ್ ಲೈಕ್ ಅನ್ನೋ ಹಂಗೆ ಮಾಡಿದ್ರ. ಮತ್ತು ನೋಡಿದ್ರ ಅಲ್ಲಂತೂ ಒಂದು ನಾಗರ ಹಾವು ಮಾಡ್ಯಾರ ರೀ. ಆಮೇಲೆ ಸೈಡಿಂದ ನೋಡಿದ್ರೆ ಒಂದು ಹೆಬ್ಬಾವು ಮಾಡ್ಯಾರ ಅಂತ ನಾವು ಅನ್ಕೊಂಡ್ವಿ, ಆರ ಹೆಬ್ಬಾವು ಏನು ಅಲ್ಲ ಬಿಡ್ರಿ, ಅದು ಹುತ್ತ ಅದು ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಹುತ್ತನು ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಒಂದು ಹೆಬ್ಬಾವು ಇರ್ಬೋದು ಅನ್ಕೊಂಡ್ವಿ, ಹೆಬ್ಬಾವು ಅಲ್ರಿ ಅದು, ಅನಕೊಂಡನ ಮಾಡಿಟ್ಬಿಟ್ಟಾರ್ರಿಪ್ಪ ಇಲ್ಲಿ. ನೋಡೋದು ಯಾ ನಮೂನಿ ಐತೆ ನೋಡ್ರಿ ಇದು. ಇದನ್ನ ನೋಡಾಕ ನಾವು ಅಲ್ಲಿಂದ ಇಲ್ಲಿ ಬಂದೆ ನೋಡ್ರಿಪ್ಪ. ನೋಡೋದ ನೆಕ್ಸ್ಟ್ ಇಲ್ಲ, ಇದಾದ್ಮೇಲೆ ನೆಕ್ಸ್ಟ್ ಸೆಕ್ಷನ್ ಬರೋದು ಡೈನೋಸರ್ ಸೆಕ್ಷನ್ ರೀ. ನೋಡೋದು ಡೈನೋಸರ್ ಅಂತ ಬರ್ದಾರ, ಅಂಜಾಕಿನ ಹೋಗ್ಬೇಡ್ರಿ. ಮತ್ತು ರಿಯಲ್ ರಿಯಲ್ ಡೈನೋಸರ್ ಅಂತ ಅಲ್ರಿ ಇದು, ಆರ ರಿಯಲ್ ಆಗಿ ಕಾಣೋ ಹಂಗೆ ಮಾಡಿದ್ದಾರೆ ರೀ ಸ್ಟ್ಯಾಚು. ಆದರೆ ಇನ್ನು ಡೈನೋಸರ್ ಸೌಂಡ್ ಮಾಡತ್ತೈತ್ರಿ. ಇನ್ನು ಎಲ್ಲಿಂದ ಬರತೈತೆ ಸೌಂಡ್ ಅಂತ ನೋಡಿದ್ರೆ ಬಾಜು ಲೈಟ್ ಇತ್ತಲ್ಲ, ಲೈಟಿಗೆ ಕಂಬದಾಗ ಸೌಂಡ್ ಅದ ರೀ ಇದು. ಸೊ ಹೋಗಿ ಅದನ್ನು ಮುಟ್ಟಾಕ್ ಹೋಗ್ಬಿಟ್ರೆ ಮತ್ತು ಕರೆಂಟ್ ಗಿರೆಂಟ್ ಎಲ್ಲ ಇರ್ತಾವೆ, ಮತ್ತು ಹುಷಾರಾಗಿರಿ. ಮತ್ತು ಡೈನೋಸರ್ ಅಂತ ಏನು ಮಾಡಲಿಲ್ಲ ಅಂದ್ರೆ ನಾವು ಮನುಷ್ಯರು ಮಾಡೋ ಸಣ್ಣ ಪುಟ್ಟಗಳು ಕೆಲಸಗಳು ನಮ್ಗೆ ಡೇಂಜರ್ ಆಗಬಾರ್ದಲ್ಲ, ಅದಕ್ಕೆ ರೀ ಮಸ್ತ್ ಮಾಡಿದ್ರಿ. ಇದನ್ನು ನೀವು ಹೋಗಿ ಬಂದ್ರಂತೂ ಭಾರಿ ಅನಿಸ್ತೈತೆ ರೀ. ಮಕ್ಳಿಗಂತೂ ಭಾಳ ಇಷ್ಟ ಆಗತ್ತೆ ರೀ ಇದು ಗಾರ್ಡನೆಲ್ಲ ಓಡಾಡಲಿಕ್ಕೆ. ಎಲ್ಲ ಥರ ನೋಡಿದ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಥರ ಮಾಡಿದಾರಲ್ಲ, ಹಿಂಗಾಗಿ ನೋಡೋಕೆ ಇಲ್ಲಿ ಭಾಳ ಖುಷಿ ಅನಿಸ್ತೈತೆ ರೀ. ಗಾರ್ಡನು ಗ್ರೀನ್ ಗ್ರೀನ್ ಇರುತ್ತೆ, ಮಕ್ಳಿಗಂತೂ ಓಡಾಡೋಕೆ ಮಾಡೋಕ್ಕಂತೂ ಭಾಳ ಚಲೋ ಅದ ರೀ. ಸೊ ನಿಮ್ಮ ಫ್ಯಾಮ್ಲಿ ಸಮೇತ ಇಲ್ಲಿ ಬಂದ್ರಂತೂ ಭಾರಿ ಅದ ರೀ.
At 29 and I find myself wondering what did happen to the last 10. I ran away with my life, fast forward, never turn back again. It's kind of funny that the more we pass time,
ರೀ ಮಕ್ಕಳನ್ನ ಕರ್ಕೊಂಡು ಹೊಂಟಿರೋ ಸ್ಟ್ಯಾಚು ರೀ. ಅಪ್ಪ ಹೆಗ್ಲ ಮೇಲೆ ಕುಂತ್ರ ಅವ್ವನ ಕೊಂಕಕ್ಕೆ ಎತ್ಕೊಂಡು ಹೊಕ್ಕಾಳಂತ. ಆ ರೀ ಎರಡೂ ಅದೃಷ್ಟ ಇರೋದು ಅದೃಷ್ಟವಂತ ಮಕ್ಕಳಿಗೆ ಅಷ್ಟೇ ರೀ. ಸೊ ಇರುವತ್ಲಾಗ ತಂದೆ ತಾಯಿಗಳ್ನ ಮಾತ್ರ ಚಲೋ ನೋಡೋದನ್ನ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ, ಬಿಡಾಕು ಹೋಗ್ಬೇಡ್ರಿ. ಮತ್ತು ಭಾರಿ ಭಾರಿ ಸ್ಟ್ರಕ್ಚರ್ಸ್ ಮತ್ತು ಏನು ಡಿಸೈನ್ಸ್ ಏನಿದ್ದು ಅಲ್ರಿ, ಭಾರಿ ಅನಿಸಿದ್ದು. ಬಟ್ ಅಡ್ಡಾಡಿ ನೋಡಕ್ಕಂದ್ರೆ ಸ್ವಲ್ಪ ಟೈಮ್ ಭಾಳ ಹೊಕ್ಕತ್ರಿ. ಇದಕ್ಕೆ ನೀವು ನಿಧಾನವಾಗಿ ಒಂದು ತಾಳ್ಮೆಯಿಂದ ಇದನ್ನೆಲ್ಲ ಒಂದೊಂದು ಸೆಕ್ಷನ್ಸ್ ನೋಡ್ಕೊತ ಹೋಗ್ಬೇಕು ರೀ. ನೋಡ್ರದ ನಾಯಿ ಪಾಪ ನೀರು ಅಡಿಕೆ ಆಗೈತಿ, ನೀರು ಕುಡಿಯಾಕತ್ತೈತ್ರಿ. ನಿಜವಾದ ಪ್ರಾಣಿನೂ ಐತ್ರಿ, ಮತ್ತು ಅದು ಏನು ನಾಯಿ ರೀ, ಮತ್ತು ಬೇರೆ ಯಾವ ಪ್ರಾಣಿಗಳ್ನ ಇಟ್ಟಿಲ್ರಿ. ಯಾಕಂದ್ರೆ ಇದ್ದಿತ್ತಂದ್ರೆ ನಾವು ಹಿಂಗೆ ಅಡ್ಡಾಡ್ತಿದ್ವನ್ರಿ ಇಷ್ಟು ಚಂದ.
At 29 and I find myself wondering what did happen to the last 10. I ran away with my life, fast forward, never turn back again.
ನೋಡ್ರಿ, ನೆಕ್ಸ್ಟ್ ಇವಾಗ ಪಕ್ಷಿಗಳ ಧಾಮ ರೀ. ಎಲ್ಲ ಥರ ಬರ್ಡ್ಸ್ಗಳ್ನ ಚಂದಂಗೆ ಸ್ಟ್ಯಾಚು ಮಾಡ್ಕ್ಯಾಸ ಮಾಡಿದ್ದಾರೆ. ನೋಡಕ್ಕಂತೂ ಇದು ಭಾಳ ಚಂದ ಐತ್ರಿ. ಮತ್ತು ಪಕ್ಷಿಗಳು ಕೆಲವು ಕಡೆ ಹೊರಗಂತೂ ನೋಡ್ಬೇಕಂದ್ರೆ ಸಿಗೋದೇ ಇಲ್ಲ. ಕರೆ ಕರೆ ಅಂದ್ರೆ ಸಿಗೋದು ಅಪರೂಪ ಆಗ್ಯಾವ. ಹಿಂಗೆ ಆರ್ಟಿಫಿಷಿಯಲ್ ಆಗಿ ನೋಡ್ಕೊತ ಹೋಗೋದು ನೋಡ್ರಿ. ನಮ್ಮ ಪೀಳಿಗೆನ ಇಷ್ಟು ತ್ರಾಸ ತೊಗೊಳತೈತಿ ಪಕ್ಷಿಗಳು ನೋಡಕ್ಕೆ. ಇನ್ನು ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳು ಪಾಪ ಎಲ್ಲಿ ನೋಡ್ಬೇಕು ನೋಡ್ರಿ. ಅದಕ್ಕೆ ಅವ್ರಿಗೋಸ್ಕರನೇ ಇದು ಈಗ ಗಾರ್ಡನ್ ಮಾಡಿಬಿಟ್ಟೇವೆ ನಾವು. ಎಷ್ಟು ಚೆನ್ನಾಗಿದೆ ನೋಡ್ರಿ.
At 29 and I find myself wondering what did happen to the last 10. I ran away with my life, fast forward, never turn back again.
Next ಅಲ್ಲಿ ಸನ್ರೈಸ್ ಪಾಯಿಂಟ್ ಐತಂತೆ, ಹೋಗ್ರಿ ನೋಡ್ರಿ ಅಂತ ಹೇಳಿತ್ರಿ. ಸೊ ನೋಡೋನ್ ತಡಿ ಅಂಥೇಳಿ ಹೋದ್ರಿ ನಾವು. ಸೂರ್ಯ ಹುಟ್ಟೋದು ಜಾಗ ನೋಡ್ರಿ ಆತಂತೇಳಿ. ಮತ್ತು ಇದೇನು ಜಗತ್ನಾಗ ಇಲ್ಲೇ ಸೂರ್ಯ ಹುಡ್ತಾನ ಅನ್ಕೋಬೇಡ್ರಿ. ಮತ್ತು ಈ ರೀತಿಯ ಗಾರ್ಡನ್ ಮಾಡ್ಯಾರ ಅಂತ ಹೇಳಿ ಐತ್ರಿ ಅದು. ನಾವು ನಿಜವಾಗ್ಲೂ ಏನು ಅನ್ಕೊಂಡ್ಬಿಟ್ಟಿದ್ವಿ, ಸೂರ್ಯ ಎಲ್ಲೇ ಹುಡ್ತಾನ ತಡಿ ನೋಡೋಣ ಹೆಂಗೆ ಹುಡ್ತಾನಂತ ಓಡಾಡಿ ಬಂದ್ವಿ. ಕರೆ ಗಾರ್ಡನ್ ಐತ್ರಿ ಅದು. ಗಾರ್ಡನ್ ಮತ್ತು ಭಾಳ ಚಂದ ಮಾಡಿದ್ರಿ. ಯಾಕೆ ಸನ್ರೈಸ್ ಆಗ್ಬೇಕಂತ ರೀ, ಎಷ್ಟು ಚಂದ ಬರತ್ತಲ್ಲ ಪಾಯಿಂಟ್. ಆ ರೀತಿಯಾಗಿ ಲೈನ್ ಲೈನಾಗಿ ಚಂದ ಮಾಡಿದ್ರಿ ಗಾರ್ಡನ್. ಬಟ್ ಈ ಗಾರ್ಡನ್ ಈ ರೀತಿಯಾಗಿ ನೋಡಿದ್ರೆ ನಿಮ್ಗೆ ಫುಲ್ ಐಡಿಯಾ ಬರುತ್ತೆ ನೋಡ್ರಲ್ಲ. ಈ ರೀತಿಯಾಗಿ ಕಾಣಿಸುತ್ತೆ ಇದೆ ಸನ್ರೈಸ್ ಗಾರ್ಡನ್ ಅಂತ ಹೇಳ್ರಿ. ಸೊ ಇದು ಮಾತ್ರ ಹೋದ್ರೆ ಮಿಸ್ ಮಾಡಬೇಡ್ರಿ ನೋಡಕ್ಕೆ. ಮಸ್ತ್ ಮಾಡಿದ್ರಿ ಇದನ್ನ, ಭಾಳ ಚಂದ ಮಾಡಿದ್ರು. ನಮಗಂತೂ ಇಷ್ಟವಾದದ ಪ್ಲೇಸ್ ಅಂದ್ರೆ ಇದು ನೋಡ್ರಿ. ನೋಡಿದ್ರೆ ಸೈಡಿಗೆ ಒಬ್ಬೊಬ್ಬರು ಹುಡುಗರು ಕೈ ಹಿಡ್ಕೊಂಡು ಹಿಂಗೆ ನಿಂತಾರೆ. ಹಂಗೆ ನಿಂತಿದ್ದಲ್ರಿ. ಒಬ್ಬೊಬ್ಬರು ಒಂದೊಂದು ರಿಲಿಜನ್ನು ಒಂದು ರೀಜನ್ನದ್ದು ಕಾಸ್ಟ್ಯೂಮ್ಸ್ ಇದ್ದವು ರೀ ಅವೆಲ್ಲ. ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ ಇದ್ದವು ರೀ ಅವು.
ನೋಡಕ್ಕಂತೂ ಭಾರಿ ಅನ್ನಿಸ್ತು ನಮ್ಗೆ. ಸೊ ಭಾಳ ಚಂದ ಚಂದ ಎಲ್ಲ ಥರ ಕಾಸ್ಟ್ಯೂಮ್ ಹಾಕಿದ್ರಲ್ಲ ರೀ, ನಮ್ಮ Karnataka ಆಗಲಿ ಮತ್ತು ಕೇರಳ ಆಗಲಿ ತಮಿಳ್ನಾಡು ಆಗಲಿ. ಸೊ ನಮ್ಮದು ಒಂದಿಲ್ರಿ ಕಾಸ್ಟ್ಯೂಮ್ ಅಂತ ನಾವು ನಿಂತೇ ಬಿಟ್ಟಿವಿ ರೀ. ಹೆಂಗೆ ಅನ್ನಿಸ್ತು?
Life lessons come one in a dozen. The other 11 give something from nothing. I sit here looking for an answer. Maybe the biggest question was in the last chapter. You gave me the soul I have today. Without you, I never could have moved away. But now I see what you teach. I do believe I always should have stayed. Yeah. Is this really happening? I can't believe it's true. I'm just as surprised.
ಬಾವಿ ಕಟ್ಟಿಗೆ ಮಕ್ಕಳು ವಿಲೇಜ್ದಾಗ ಏನೇನು ಮಾಡ್ತಾರೆ ಅನ್ನೋದು ಅದನ್ನು ಕೂಡ ಸ್ಕಲ್ಪ್ಚರ್ ಚಂದ ಮಾಡಿದ್ರು. ಅದು ನೆಕ್ಸ್ಟ್ ನಾವು ಹೋಗಿದ್ದು ಇದು ಕುದ್ರಿಗಳದ್ದು ಗಾರ್ಡನ್ ರೀ, ಇದು ಹಾರ್ಸ್ ಗಾರ್ಡನ್ ಅಂತ ಹೇಳಿ. ಇಲ್ಲಿ ಗಾರ್ಡನ್ಗಳೊಳಗೆ ಸಿಕ್ಕಾಪಟ್ಟೆ ಹಾರ್ಸ್ಗಳಿದ್ದು ರೀ. ನೋಡ್ರದ ಯಾರು ಬಂದಾರ ನೋಡಿ ನಮ್ಗೆ ನೋಡಾಕಂತ ಹೇಳಿ ಗುಸು ಗುಸು ಪಿಸು ಪಿಸು ಮಾತಾಡಕತ್ತಿದ್ವು ರೀ ಅವು. ಇವು ಇಂಥ ಜಾಗದಾಗ ಅದಾವ, ನಮ್ಮ ಊರಾಗ ಕರ್ಕೊಂಡು ಹೋದ್ರೆ ನಿಂತಾವನ್ರಿ ಇವು. ಬರೇ ನೋಡ್ಕೊಂತ ನಿಂದ್ರಾಕಟ್ಟ ಚಂದ ರೀ ಇವೆಲ್ಲ. ಅದು ಕರೆ ಬಿಡ್ರಿ, ಚಲೋ ಸ್ವರ್ಗದಾಗ ಅದೇವಿ ನರಕದಕ್ಕೆ ಯಾಕೆ ಬರೋಣ ಅಂತಾವಲ್ರಿ ಅವು ಕೂಡ. ಮಸ್ತ್ ಮಾಡಿದ್ರಿ ಗಾರ್ಡನ್ ಮಾತ್ರ. ಇವಕ್ಕೆ ಕುದ್ರಿ ಸ್ಟಂಟಿಂಗು ಅದನ್ನೆಲ್ಲ ಮಾಡಿದ್ರಿ, ಭಾಳ ಚಂದ ಅನ್ಸಾಕತ್ತೈತೆ ಬಿಡ್ರಿ ನೋಡಕ್ಕೆ. ಅದು ನೆಕ್ಸ್ಟ್ ನಾವು ಹೋಗಿದ್ದು ಆಮೇಲೆ 7D ಮತ್ತು ಮಿರರ್ ಮೇಜ್ ಅಂತ ಹೇಳಿ. ಸೊ 7D 3D 7D ಅಂತ ನೋಡಿಬಿಟ್ಟಿದ್ರಲ್ಲ. ಸೊ ಆ ಟೈಪ್ ನಮ್ಗೆ ಒಂದೇ ಪಿಕ್ಚರ್ ಹಾಕಿ ತೋರಿಸ್ತಾರೆ. ಅದು ಅಲ್ದ ಮೇಲ್ಗಡೆ ನೋಡ್ರಿ ಏಲಿಯನ್ಸ್, ಇವೆಲ್ಲ ಏಲಿಯನ್ಸ್ ಈಗಿನ ಕಾಲದ ಏಲಿಯನ್ಸ್ ಹೆಂಗದಾವ ಅಂತ ತೋರ್ಸಾಕತ್ತಾರ ಅಂತ ಅನ್ಕೊಂಡ್ರಿ. ಇಲ್ರಿ, ಮುಂದಿನ ಕಾಲದ ಏಲಿಯನ್ಸ್ ಇದ್ದಂಗೆ ಕಾಣಕತ್ತಾವ್ರಿ ಅವು ಅಂತ. ವಿಚಿತ್ರ ವಿಚಿತ್ರವಾಗಿ ಇದ್ದು ರೀ ಅವು. ಕಣ್ಣು ಎತ್ತಾಗು ಮೂಗು ಎತ್ತಾಗು ಅಂತಿದ್ದೆ ನೋಡ್ರದ. ಇದು ನೋಡ್ರಿ, ಇದು ಮಿರರ್ ಗೇಜ್ ಅಂತ ಹೇಳಿ ಮಿರರ್ ನೋಡ್ಲಿಕ್ಕೆ ಎಲ್ಲ ಥರ ಹಾಕಿರ್ತಾರೆ ರೀ. ಸೊ ನೋಡೋಕೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತಲ್ಲ, ಸೊ ಅದು ಕೂಡ ಇಲ್ಲದ ನೀವು ಬೇಕಾದ್ರೆ ಹೋಗ್ಬೋದು. ಬಟ್ ಇದನ್ನ ಮೇಲ್ಗಡೆ ಸ್ಕಲ್ಪ್ಚರ್ ಮಾಡ್ಯಾರಲ್ರಿ, ಇದೇ ಒಂಥರ ಭಯಾನಕವಾಗಿತ್ತು ನೋಡ್ರಿ. ಅದ್ರ ಕಣ್ಣು ನೋಡ್ರಿ, ಅದ್ರ ಮೂಗು ನೋಡ್ರಿ, ಅದ್ರ ಬಾಯಿ ಹೆಂಗೆ ಓಪನ್ ಐತೆ ನೋಡ್ರಿ ಅದು. ಅದಾದ್ಮೇಲೆ ನೆಕ್ಸ್ಟ್ ಬಂದಿದ್ದು ನಾವು ಇದು ಗಾರ್ಡನ್ ರೀ. ಇದೆಲ್ಲ ಅಡ್ಡಾಡಿ ಬಂದೇ ಸುಸ್ತಾಗಿರ್ತೇವೆ ನಾವು, ಒಂದು ಕಡೆ ಕುಂದ್ರಾಕಟ್ ಏನಾರ ಬೇಕಲ್ರಿ, ಹಿಂಗಾಗಿ ಇದೊಂದು ಗಾರ್ಡನ್ ಮಾಡ್ಯಾರ. ಇದು ನೋಡ್ರಿ ಜಾರುಗುಂಡಿ, ದೊಡ್ಡವ್ರ ಅನ್ನಂಗಿಲ್ಲ ಸಣ್ಣವ್ರ ಅನ್ನಂಗಿಲ್ಲ, ಎಲ್ಲರೂ ಕೂಡ ಹತ್ತತ್ತೆ ಜಾರುಗುಂಡಿ ಆಡಕತ್ತಿದ್ರು. ಅದಾದ್ಮೇಲೆ ಸ್ವಲ್ಪ ದನಿ ವಾರ್ಸ್ಕೊಳಕ್ಕೆ ಅಂತೇಳಿ ಕೂಲ್ ಡ್ರಿಂಕ್ಸ್ ಸೆಂಟರ್ ಕೂಡ ಇತ್ತು. ನನಗೆ ಅನಿಸುತ್ತೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಸೊ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ. Thank you.